ನಮ್ಮ ಹೆಸರು ಫಕೀರೇಶ್ ಕಿತ್ತೂರು ಅಂತ. ನಾನು 22 ವರ್ಷದಿಂದ ಈ ಭೀಮಾಂಬಿಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನನಗೆ ಅದು ಏನಾಗಿದೆ ಅಂತ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಎಲ್ಲ ಮುಗಿದಂಥ ಮನುಷ್ಯ ನಾನು ಇವತ್ತು ಈ ವ್ಯಕ್ತಿಯಾಗಿ ನಿಂತಿದ್ದೀನಿ. ಈ ಅಮ್ಮನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಒಬ್ಬ ಅರ್ಚಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಗುರುಗಳು ಅವರ ಹಸ್ತದಿಂದ ಅವ್ರು ಏನು ಕೊಟ್ಟಿರ್ತಾರೆ ಅದರಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನಾಗಿದೆ. ಇದನ್ನೇ ಎಲ್ಲ ಕೊಟ್ಟಿರೋದು ಸರ್ವ ಭಕ್ತಾದಿಗಳು. ಯಾವ ಕಮಿಟಿ ಇಲ್ಲ, ಯಾವ ಮಿನಿಸ್ಟರ್ ದೇಣಿಗೆಗಳಿಲ್ಲ, ಎಲ್ಲ ಭಕ್ತಾದಿಗಳು ಕೊಟ್ಟಂಥ ದೇಣಿಗೆಗಳು. ಅವ್ರು ಯಾರಿಗೆ ಹುಷಾರಾಯಿತು ಅವರೇ ಬಂದು ಅಮ್ಮನ ಉಂಡಿಗೆ ದುಡ್ಡು ಹಾಕಬೇಕು. ನೀವು ನಿಮ್ಮ ಹರಕೆಗಳು ಏನಿದೆ ಅದನ್ನು ನೆರವೇರಿಸ್ರಿ ಅಂತೀವಿ. ಅವ್ರು ಏನು ಅವ್ರ ಹರಕೆಗಳು ಇರ್ತಾವೋ ಬಂದು ಡಬ್ಬಿ ಮುಖಾಂತರ ಅವರು ದುಡ್ಡುಗಳನ್ನು ಹಾಕ್ತಾರೆ. ಯಾರಿಗೆ ದುಡ್ಡು ಕೊಡೋ ಅಂತ ಕೇಳಲ್ಲ. ಯಾರಿಗೆ ಇನ್ನೂವರೆಗೆ 10 ರೂಪಾಯಿ ಪಟ್ಟಿಯನ್ನು ಬರೆದಿಲ್ಲ ಅವರು. ಅವರಾಗೆ ಕೊಡ್ತೀನಿ ಅಂದವ್ರಿಗೆ ಮಾತ್ರ ದುಡ್ಡಿಗೆ ಆ ಅಮ್ಮನ ಡಬ್ಬಿಗೆನ್ನು ಹಾಕು ಅಂತಾರೆ. ಇಷ್ಟೆಲ್ಲ ಇದನ್ನು ಅರೇಂಜ್ಮೆಂಟ್ ಮಾಡೋಕ್ಕೆ ಯಾವ ಕಮಿಟಿ ಯಾವ ಲೀಡರ್ಸ್ದು ದೇಣಿಗೆಗಳಿಲ್ಲ, ಒಬ್ಬೇ ಗುರುಗಳದ್ದು ಪರಿಶ್ರಮ ಇದೆ. ಅವರು ಕೂಡ ಏನು ಕೊಡಲಿ ಅವ್ರ ಕೈಯಿಂದ, ಇದನ್ನು ತೊಗೊಂಡು ನೀನು ಹೋಗಿ ಮನೆಗೆ ಈ ಕೆಲಸ ಮಾಡು ಅಂದರೆ ಅವ್ರು ಆರಾಮಾದಂಥ ಭಕ್ತರು ಸುಮಾರು ಜನ. ಇವತ್ತೆಲ್ಲ ಇವರೆಲ್ಲ ಬೇರೆ ಬೇರೆ ಕಡೆ ಇರೋಂಥ ಭಕ್ತರು, ಪ್ರತಿಯೊಬ್ಬರು ಸುತ್ತಲಿ ಇರೋಂಥ ಭಕ್ತರು ಬಂದು ಅವರವರೇ ಸೇವೆ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಅವರೇ ಸೇವಕರು, ಅವರೇ ಓನರು. ಆ ರೀತಿ ನಮ್ಮಲ್ಲಿ 22 23 ವರ್ಷದಿಂದ 2000 ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂವರೆಗೂ ಹಿಂಗೆ ನಡೀತಾ ಇದೆ. ಆ ಅಮ್ಮ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಡೆಸಲಿ ಅಂತ ಕೇಳ್ತಾ, ತಮಗೂ ಕೂಡ TV channel ಮಾಧ್ಯಮದವರು ಫಸ್ಟ್ ಟೈಮ್ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ಆ ಅಮ್ಮನ ದಯದಿಂದ ತಮಗೂ ಕೂಡ ಇನ್ನೂ ತಮ್ಮ ಚಾನಲ್ ಹೆಚ್ಚಿನ ಮುಖಾಂತರ ಬೆಳೀಲಿ ಅಂತ ಬೇಡ್ತಾ ನನ್ನ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಫಕೀರೇಶ್ ರಾಚಪ್ಪ ಕಿತ್ತೂರು ಅಂತ.
ನಮ್ಮ ತಾಲೂಕಿನಲ್ಲಿ ಹಾವೇರಿ ತಾಲೂಕಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಕ್ಷೇತ್ರ ಶ್ರೀ ಭೀಮಾಂಬಿಕಾ ದೇವಿ ಕರ್ಜಗಿ ರೈಲ್ವೆ ಸ್ಟೇಷನಲ್ಲಿ ನೆಲೆಸಿ ಸುಮಾರು ಈಗ ಒಂದು 20-25 ವರ್ಷ ಆಯ್ತು ಹೆಚ್ಚು ಕಡಿಮೆ. ಇಲ್ಲಿ ಸುಮಾರು ರೋಗ ರುಜಿನಗಳಿರ್ತಕ್ಕಂಥ ಜನಗಳು, ಸಮಸ್ಯೆಗಳನ್ನು ಹೊತ್ತು ತಂದಿರತಕ್ಕಂಥ ಎಲ್ಲ ಜನಗಳು ಬರ್ತಾರೆ ಇಲ್ಲಿ. ಈ ಕ್ಷೇತ್ರದ ಮಹಿಮೆ ಏನಪ್ಪ ಅಂದ್ರೆ ಎಂಥದ ಕಾಯಿಲೆ ಇರಲಿ ಅದನ್ನು ಆರಾಮ ಮಾಡ್ತಾರೆ. ಮತ್ತು ನಿರ್ದಿಷ್ಟ ಟೈಮ್ ಒಳಗೆ ಆರಾಮಾಗಿ ಅವರು ಗುಣಮುಖರಾಗಿ ಈ ಕ್ಷೇತ್ರಕ್ಕೆ ಅತಿ ಉತ್ಸಾಹಕರಾಗಿ ಮತ್ತು ಅವ್ರು ಪ್ರತಿ ಬಾರಿನೂ ಬರ್ತಿರ್ತಾರೆ. ಹೀಗಾಗಿ ಪ್ರತಿ ವರ್ಷವೂ ಇಲ್ಲಿ 13, 12, 13, 14 ಹಿಂಗೆ 3 ದಿನ ಜಾತ್ರೆ ಇರ್ತೈತಿ. ಇವತ್ತು ಕೊನೆ ದಿನ ತೇರು ಮತ್ತು ಪಲ್ಲಕ್ಕಿ ಉತ್ಸವ ಮಾಡ್ತಾರೆ ಇವತ್ತು ಕೊನೆ ದಿನ. ಹೀಗೆ ಸಾಕಷ್ಟು ಈ ಕ್ಷೇತ್ರದೊಳಗೆ ನೌಕರಿ ಸಿಕ್ಕರಾಗಿರ್ಬೋದು, ಸಾಕಷ್ಟು ರಾಜಕಾರಣಿಗಳಾಗಿರ್ಬೋದು, ಭಾಳ ಯಶಸ್ಸು ಕಂಡಿರ್ತಕ್ಕಂಥ ಈ ಕ್ಷೇತ್ರದ ಭಾಳ ಜನ ಅದಾರ. ಈಗ ನಾನು ಒಬ್ಬ ಇಲ್ಲಿ ಒಂದು ಸುಮಾರು 10-12 ವರ್ಷ ಆಯ್ತು ನಾವು ಇಲ್ಲಿ ಬರಕತ್ತ. ನಮಗೂ ಕೂಡ ಸಾಕಷ್ಟು ಒಳ್ಳೇದಾಗೈತಿ. ತಾಯಿ ಆಶೀರ್ವಾದ, ಭೀಮಾಂಬಿಕಾ ಆಶೀರ್ವಾದ ನಮಗೂ ನಮ್ಮ ಮನೆತನಕ್ಕೂ ಇದೆ. ಆಮೇಲೆ ನಮ್ಮ ಊರಿಂದನೂ ಸಾಕಷ್ಟು ಜನ ಬರ್ತಾರೆ. ಇಲ್ಲಿ ಪಕ್ಕದ ದೇವಗಿರಿ ನಾವು ಅಲ್ಲಿಂದನೂ ಸಾಕಷ್ಟು ಜನ ಬರ್ತಾರೆ. ಹಾವೇರಿ ಸುತ್ತಮುತ್ತಲ ಹಳ್ಳಿ ಇಲ್ಲಿ ಒಟ್ಟು ಈಗ ಆಮೇಲೆ out of state Andhra, Tamil Nadu ಎಲ್ಲರೂ ಭಕ್ತರು ಇಲ್ಲಿ ಬರ್ತಾರೆ.
ಓಕೆ.
ಎಂಥದ ಸಮಸ್ಯೆ ಇರಲಿ ಇಲ್ಲಿ ಒಟ್ಟು ವಾಸಿ ಆಕತಿ.
ಯಾವ ರೀತಿ ಕಾಯಿಲೆ ಇದ್ದವ್ರು ಬಂದು ವಾಸಿಯಾಗಿದ್ದಾರೆ?
ಇಲ್ಲಿ ನಾನು ಹೇಳ್ಬೇಕಂದ್ರೆ ಒಬ್ಬಕ್ಕೆ ಮಹಿಳೆ ಒಂದು HIV patient ಅದು.
ಹ್ಞೂ.
ಆ್ಯಕ್ಚುಲಿ ನಾನು ಬಂದಾಗ ಅದೇ ನಾನು ಒಂದು 2-3 ತಿಂಗಳಾಗಿದ್ದು ಬಂದಾಗ ಆ HIV patient ಕೂಡ ಇಲ್ಲಿ ಆರಾಮಾಗಿದ್ದನ್ನು ನಾನು ನೋಡಿದ್ದೇನೆ. ನಾನು ಸ್ವತಃ ನನ್ನ ಕಣ್ಣಾರೆ ಕಂಡಿದ್ದೇನೆ. ಇಂಥವು ಸಾಕಷ್ಟು ಪವಾಡ ಆಗಿದ್ದವು. ಕಾಲಿಲ್ದರು, ಕಾಲು ಮಡಚೆ ಅವ್ರಿಗೆ ಚಾಚಕ್ ಆಗ್ತಿರಲ್ಲ, ಕಾಲು ಮಡೆ ಬಿದ್ದಿರ್ತಾವೆ, ಅವರು ಸಹಿತ ಇಲ್ಲಿ ಬಂದು ಗುಣಮುಖವಾಗಿ ಹೋಗಿದ್ದಾರೆ ಸಾಕಷ್ಟು ಜನ.
Okay okay, thank you. ನಿಮ್ಮ ಹೆಸರು ಸರ್?
ನಾನು ಮಲ್ಲಿಕಾರ್ಜುನ್ ಅಂತಂದ್ರೆ ಯೋಗಿ.